Welcome back to our YouTube channel guys. ಇವತ್ತು ಲಕ್ಕಿ ಡ್ರಾ ಕೂಪನ್ ಡ್ರಾ ಮಾಡ್ತಾ ಇದ್ದಾರೆ.
ಎಲ್ಲ ಇದೆಯಲ್ಲ, ಓ ಯೂಟ್ಯೂಬರ್ ಯಜಮಾನ್ರೆ ಬನ್ನಿ ಇಲ್ಲಿ.
ಅಣ್ಣ
ಒಂದು ಇವತ್ತು ಸ್ಕೀಮಲ್ಲಿ ಡ್ರಾ ಮಾಡ್ತಾ ಇದ್ದೀವಿ, ನಿಮ್ಮ ಕೈಯಲ್ಲಿ ಎತ್ತಿ ಜನಕ್ಕೆ ಕೊಡಿ. ಕೊಡ.
ಓಪನ್ ಮಾಡ್ಸೋಣ ಅದ. ಏ ಚಾಕ್ ತಗೊಂಬಂದು ಓಪನ್ ಓಪನ್ ಮಾಡೋಣ ಅದ.
ಒಬ್ಬ ನೀವೇ ಎತ್ತುರಿ. ಹಾಂ, ನೋಡಿ ಇಲ್ಲೇ ಅದಕ್ಕೆ ಮಾಡಿ. ಹಾಂ ಹಾಂ, ಹೊಡೆದ್ರೆ ನಿಮಗೆ ತಗೊಂಡೋಗಿ.
ಕೀ ಎರಡು ನಿಮಿಷ ಇರು.
ದೊಡ್ಡದಾಗ ಹಾಕಿ, ಕೈ ಒಳ ಕೈ ಒಳಕ್ಕೆ ಹೋಗಂಗೆ. ಹಾಂ, ಸಾಕು ಸಾಕು ಸಾಕು.
ಅದನ್ನ ಕುಲ್ಕಣ ಅದ ಹಂಗೆ.
ನೋಡ್ರಿ,
ಇದ್ಯಾವ ಡೀಸೆಲ್ ಅಣ್ಣ? ಅಣ್ಣ ಡೀಸೆಲ್ದಾ? ಅಣ್ಣ ಸರಿ ನಿಂತ್ಕಣ ಅಣ್ಣ, ಸರಿ ಸರಿ ನಿಂತ್ಕಣ, ಸರಿ ನಿಂತ್ಕಣ.
ಒಂದೆತ್ತಿ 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 ಇವ್ರು ಕೊಡಿ.
ಇದು ಡೀಸೆಲ್
ಹಾಂ, ನೋಡ್ರಪ್ಪ.
ಪೆಟ್ರೋಲ್ ಬರ್ದಿಲ್ಲ.
ಹೆಸರು ತೋರ್ಸ್ ತೋರ್ಸೋಣ ಹೆಸರು.
ಮಹೇಶ್
ಮಹೇಶ್.
ಮಹೇಶ್.
Mobile number.
ಹಾಂ, ಇಟ್ಟಿರಪ್ಪ. ತಗೊಳ್ಳಿ, ಇನ್ನೊಂದು ಕಡೆ ತಗೊಂಬರ ಪೆಟ್ರೋಲ್.
ಯಾರ್ಯಾರು ಹೊಡಿತ ನಾಮ್ ಎತ್ತೋದು ಅವ್ರಿಗೆ ಎತ್ತು ಕೊಡೋದು.
ಇನ್ನೊಂದು ಎತ್ಕೊಬಣ.
ಮಹೇಶ್ ಹೋಯ್ತು.
ಹ್ಞೂ, ಆಯ್ತು.
ಅದು
ಅದು ನಮ್ಗಿಂತ ಎಲ್ಲ ಎತ್ತರ್ಗಿ ಸಿಕ್ಕದಾಗ.
ಚಾಕ್ ಅವ್ರ ಹತ್ರನೇ ಇದೆ ತಗ, ಅಲ್ಲಿಗೆ ತಗೋಬಣ.
ಆ ಮಹೇಶ್
ಇಲ್ಲಿ ಇಲ್ಲಿ ತಗೊಂಬ, ಇಲ್ಲೇ ಬರ್ಲಿಲ್ಲ ಮರಿ ಪೆಟ್ರೋಲ್.
ಇಲ್ಲಿ ಬಂಕಲ್ಲಿರೋರ ಗುರು, ಬಂಕಲ್ಲಿರೋರು ಇವರೆಲ್ಲ.
ಹಾಂ, ಬಂದ್ಮೇಲೆ ನೀವೇ ಎತ್ತಿ, ನೀವೇ.
ಹಾ, ಬಂಕಲ್ಲಿರೋರ್ಗ. ಸರಿ ಗುರು, ಸಾಕು ಅಷ್ಟೇ.
ಹಾಂ ಹಾಂ, ಸಾಕು ಸಾಕು.
ಕೈ ಹಾಕಿ ನಿಗರ್ಸ್ಕೊತ ನೀನು.
ಅಣ್ಣ ಒಂದ್ ಸ್ವಲ್ಪ ಕುಲ್ಕಣ ಅದ ಹಂಗೆ. ಇರೋಣ ಇರೋಣ.
ಇವ್ ಇವ್ ಕೈಲಿ.
ಇಟ್ಟ ಬಾ ಮಹೇಶ, ಹಂಗೆ
ಅಜ್ಜಣ್ಣ ಸೈಡ್ ಬಾ ಹಂಗೆ ಒಂದ್ ಸ್ವಲ್ಪ
ಕೈ ಅರ್ಧಕ್ಕ ಬರ್ತೈತೆ.
ಜನ ಬರ್ತಾವ. ಫೋನ್ ನಂಬರ್ ಅವ್ರ ಏನೋ ಹೊಡ್ದಾಕವ್ರ. ಫೋನ್ ಇನ್ನ ಕೊಣ ಇದ್ದಲ್ಲಿ
ಇಲ್ಲ, ಫೋನ್ ನಂಬರ್ ಇಲ್ಲ.
ತೋರ್ಸೋಣ.
ಫೋನ್ ನಂಬರ್ ಇರುತ್ತೆ.
ರಾಜು ಗೌಡ್ರು, ರಾಜು ಗೌಡ್ರು, ರಾಜು ಗೌಡ್ರು ಯಾರಪ್ಪ?
ರಾಜುಗೌಡ್ರು. ಪೆಟ್ರೋಲ್ ಇದು,
ಬರೀ ಫೋನ್ ನಂಬರ್ ಮಾಡಪ್ಪ.
ಎಪ್ಪತ್ತೊಂಬತ್ತು
ಪೆಟ್ರೋಲ್ ಪೆಟ್ರೋಲ್
ಫೋನ್ ಮಾಡ್ಬೋಣ ಅವ್ರಿಗೊಂದು.
ಫೋನ್ ಮಾಡ್ರಪ್ಪ ಇಬ್ರಿಗೂ.
ಪೆಟ್ರೋಲ್.
ಐದು
ಗೈಸ್ ಈಗ ಕಸ್ಟಮರ್ಗೆ ಅವ್ರಿಗೆ ಫೋನ್ ಮಾಡ್ತವ್ರೆ.
ಕೆಂಚ ಮಹೇಶ ಅಂತಾರು, ಕೆಂಚ ಮಹೇಶ ಅಂತಾರು, ಎಂ ಸಿ ಮಹೇಶ ಅಂತ ಬಂದ ನೋಡು.
ಡೀಸೆಲ್ ಡೀಸೆಲ್ದು
ಹಲೋ, ಉಮೇಶ ಅಂತ.
ಅಲ್ಲ, ಡೀಸೆಲ್ದು ಅಂತ.
ಹಿಂಗೆ ಹಿಡ್ಕೊ ಹಿಡ್ಕೊ ಹಿಂಗೆ.
ಮಹೇಶ.
ಹಲೋ ಸರ್, ನಮಸ್ಕಾರ. ಗಿರೀಶ್ ಅಂತ, ಪೆಟ್ರೋಲ್ ಬಂಕ್ ಅವರು, ಸಿದ್ದೇಶ್ವರ.
Siddeshwara petrol bunk ಅವರು ಮಾತಾಡೋದು. ಮೇಲ್ಗಡೆ ಇಂದ್ರ ಟಾಕೀಸು, ಇಂದ್ರ ಟಾಕೀಸು.
ಹಿಂದೆ ಬೇಕಾ?
ಹಲೋ, ಕೇಳಿಸ್ತಾ ಇಲ್ವಾ? ಏನಿಲ್ಲ, ನಿಮ್ಗೆ ಬಹುಮಾನ ಆಗಿ ಮೂರ್ ಸಾವಿರ ರೂಪಾಯಿ ಡೀಸೆಲ್ ಅಲ್ಲಿ ಬಂದೈತೆ. ಮೂರ್ ಸಾವಿರ ರೂಪಾಯಿ ಆಗಿ ಮೂರ್ ಸಾವಿರ ರೂಪಾಯಿ ಬಹುಮಾನ ಬಂದೈತೆ ನಿಮ್ಗೆ ಪ್ರೈಸು. ಇವತ್ತು ಡ್ರಾ ಮಾಡ್ದು ಹತ್ತು ದಿವಸಕ್ಕೊಂದ್ಸರಿ. ಹಾ, ಬನ್ನಿ ಬನ್ನಿ ಬನ್ನಿ. ಏ, ಇದು ಕೊಡು, ಲೌಡ್ ಸ್ಪೀಕರ್ ಕೊಡು, ಕೇಳೋದೆಲ್ಲ ಮಾತು ಅವನು. ಅದ್ಯಾರು ಮಹೇಶ್ ಗೌಡ್ರು ಅಂತ, ಒಂದು ರಾಜು ಗೌಡ್ರು ಪೆಟ್ರೋಲ್ದು.
ರಾಜಗೌಡ್ರು ಪೆಟ್ರೋಲ್ ಅಣ್ಣ, ಅದೃಷ್ಟವಂತ.
ಹಾಂ, ಯಾರು ಕೃಷ್ಣಮೂರ್ತಿ ಸರ್ ಅಂತ ಬರ್ತದೆ.
ನಂಬರ್ ಕರೆಕ್ಟಾಗಿ ಬರ್ತಿದ್ದೀರಿ ಅಣ್ಣ.
ಯಾರ್ಯಾರ್ದು ನಂಬರ್ ಬರ್ದ್ಬಿಟ್ಟಾರೆ ಇವರು, ಅವರೇ ಬರ್ದಾಕಿರೋದಲ್ವಾ? ಅವ್ರ ನಂಬರ್ ಚೆಕ್ ಮಾಡಬೇಕು ನೀವು ಅಲ್ಲಿ ಫೋನಲ್ಲಿ. ಯಾರೋ ಬಂದು ನಾನೇ ಇವನು ಅನ್ನಂಗೆ ಹೇಳೋಂಗಿಲ್ಲ. ಆ ನಂಬರ್ ರಿಂಗಾಗಿ ಮಾತಾಡಿದ್ರೆ ಮಾತ್ರ ಬನ್ನಿ ಅನ್ಬೇಕು. ಫೋನ್ ಎತ್ತಾ ಇಲ್ಲ ಇವನು.
ಪುನಃ ರಿಟರ್ನ್ ಮಾಡ್ತಿರೋ ಹಂಗಾರ ಅಣ್ಣ ಅವರೇ.
ಸರ್, ರಾಜುಗೌಡ್ರ ಸರ್, ಇಲ್ಲಿ ಬನ್ನೂರು ಪೆಟ್ರೋಲ್ ಬಂಕಿಂದ ಅವ್ರದ್ದು ಐದು ಸಾವಿರ ಲ್ಯಾಟ್ರಿ ಬಹುಮಾನ ಬಂದಿದೆ ಪೆಟ್ರೋಲಲ್ಲಿ. ಅವ್ರ ನಂಬರಲ್ಲಿ ನಿಮ್ಮ ನಂಬರ್ ಕೊಟ್ಟಿರೋದಾ? ಹಾಂ ಹಾಂ ಹಾಂ. ಎಲ್ಲಿಯವ್ರು ಸರ್ ತಾವು? ಬನ್ನೂರವರಾ? ಆಯಿತು, ಬನ್ನಿ. ಫೋನ್ ನಂಬರ್ ಇದೆಯಲ್ಲ, ಕನ್ಫರ್ಮ್ ಮಾಡ್ಕೊಂಡು ತಮ್ಮ ಬಹುಮಾನ ಇಸ್ಕೊಳ್ಳಿ. ಓಕೆ ಸರ್, ಐದು ಸಾವಿರ ಬಂದಿದೆ. Okay sir, okay. ನೋಡ್ಲಾ
ಗೈಸ್, ಈಗ ಡೀಸೆಲಲ್ಲಿ ಬಹುಮಾನ ಸಿಕ್ಕಿತ್ತಲ್ಲ, ಅವರು ಮೂರ್ ಸಾವಿರ ಇಸ್ಕೊಳಕ್ ಬಂದವ್ರೆ. ಅಣ್ಣ, ಯಾವ ಊರು ನಿಮ್ದು? ಬಿ ಸಿ ಹೇಳಿ. ಇವ್ರಿಗೆ ಈಗ ಮೂರ್ ಸಾವಿರ ಬಹುಮಾನ ಬಂದಿರೋದು. ಅಣ್ಣ, ಹೆಸರೇನ ಅವ್ರದ್ದು?
ಮಹೇಶ್
ಮಹೇಶ್ ಅವ್ರದ್ದು.
ಮಹೇಶ್ ಅಂತ ಹೇಳಿ.
ಮೂರ್ ಮೂರ್ ಸಾವಿರ ಡೀಸೆಲಲ್ಲಿ ಅವ್ರಿಗೆ ಆಫರ್ ಬಂದಿತ್ತು. ಅಣ್ಣ
ಹದ್ ಹದಿನಾಲ್ಕು ವರ್ಷ ಆಯಿತು ಗಾಡಿಗಳು ಮಡಗಿ.
ಹಾಂ
ಆದರೆ ಇವತ್ತು ನಮ್ಗೆ ಖುಷಿ ಆಯ್ತಾ ಅದೇ. ಇಷ್ಟು ವರ್ಷ ಡೀಸೆಲ್ ಹಾಕ್ಸೋದಕ್ಕೆ ಭಾರಿ ಸಂತೋಷ.
ಸರಿ ಕೊಡಿ ಅಣ್ಣ.
ಧನ್ಯವಾದ.
ಈ ಕಡೆ ನೋಡಿ ಅಣ್ಣ.
ಈಗ ಬಹುಮಾನ ಐದು ಸಾವಿರದ ಪೆಟ್ರೋಲ್ ಡ್ರಾ ಮಾಡಿದ್ರಲ್ಲ, ಅವ್ರು ಬಂದವ್ರೆ.
ಮೈಸೂರಲ್ಲೇ ನಮ್ಮ
ನಮ್ಮ ರವಿ ನಾವು ಅಲ್ಲಿಗೆ ಬರ್ತಾ ಇದೀವಿ ಅಲ್ಲ.
ಇವರೇನೆ ಈಗ.
ಎಲ್ಲ ಪುರಸಭಾ ಸದಸ್ಯರು ಮಾಜಿ ಅವರಿಗೆ ನಮ್ಮ ಪೆಟ್ರೋಲ್ ಬಂಕ್ ವತಿಯಿಂದ ಪೆಟ್ರೋಲ್ಗೆ ಐದು ಸಾವಿರ ಬಹುಮಾನವನ್ನು ವಿಜೇತರಾಗಿದ್ದಾರೆ ರಾಜುಗೌಡರು.
ಮಾಜಿ. ಐದು ಸಾವಿರ ರೂಪಾಯಿ. Thank you, thank you sir, ಧನ್ಯವಾದಗಳು.
ಧನ್ಯವಾದಗಳು, ಧನ್ಯವಾದಗಳು.
ನಿಮಗೂ ಕೂಡ, ಈ ಹಣ ಕೊಟ್ಟವ್ರು ಕೂಡ ಧನ್ಯವಾದಗಳು.
ಹಾ.
Thank you sir. ಇಟ್ಕೊಳ್ಳಪ್ಪ, ಇಟ್ಕೊಳ್ಳೋ. ಇಬ್ರು ಒಂದೇ.
ಈಗ ವಿನ್ನರ್ ಯಾರು ಅಂತ ನೋಡಿದ್ದೀರಾ. ಇದು ಇನ್ನೂ ಹತ್ತು ದಿನ ಮುಂದಕ್ಕೆ ಕಂಟಿನ್ಯೂ ಆಗಿರುತ್ತೆ. ಇದನ್ನ ಡ್ರಾನ ನಮ್ಮ ಹುಡುಗರುಗಳು ಇಲ್ಲಿ ಚೀಟಿ ಬರೆದು ಹಾಕ್ತಾ ಇರ್ತಾರೆ ಈ ಬಾಕ್ಸ್ಗೆ. ನೀವು ಬಂದು ಮುನ್ನೂರು ಪೆಟ್ರೋಲು, ಐನೂರು ಡೀಸೆಲ್ ಹಾಕ್ಸಿ. ಈ ಆಫರ್ನ ನೀವು, ಇದಕ್ಕೆ ಲಕ್ಕಿ ಆಫರ್ ನಿಮಗೂ ಅನ್ವಯ ಆಗುತ್ತೆ. ಇಲ್ಲಿ ಬನ್ನೂರಲ್ಲಿ ಅಕ್ಕಪಕ್ಕ ಯಾರ್ಯಾರು ಇದ್ದೀರಾ, ಬಂದು ಇದು ಆಫರ್ನ ಸದುಪಯೋಗ ಪಡಿಸ್ಕೊಳ್ಳಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ವ್ಲಾಗಲ್ಲಿ ಸಿಗೋಣ. Bye guys.